Welcome back to YouTube channel. So ಇವತ್ತೇನು ಮಾಡ್ತಾ ಇದೀವಮ್ಮ?
ಉಳಿದಿರೋ ಅನ್ನದಲ್ಲೇ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀವಿ. ಬೇಕಾಗಿರುವ ಪದಾರ್ಥಗಳು: ಒಂದು ಬೌಲು ಅನ್ನ ತೊಗೊಂಡಿದ್ದೀನಿ, ಎರಡು ಬೌಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಸಣ್ಣ ಸಣ್ಣ ಕೆಚ್ಚಿರೋ ಎರಡು ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು.
ಸೊ ಅದು ಚಿಕ್ಕ ಚಿಕ್ಕದಾಗಿ ಗ್ರೈಂಡ್ ಮಾಡ್ಕೋಬೇಕಲ್ಲ ಆನಿಯನ್ ಎಲ್ಲ ನಾನು.
ಹಾಂ ಹೌದು.
ಓಕೆ, ಅಕ್ಕಿ ರೊಟ್ಟಿ ತಿನ್ನಲೇಬೇಕು ಅಂತ ಇರೋರು ರೈಸ್ ಮಾಡಿಕೊಂಡು ಅದನ್ನ ಆರಿಸ್ಕೊಂಡು ಬೇಕಾದ್ರೆ ತಿನ್ಬೋದು, ಇಲ್ಲ ಅಂತಂದರೆ ಮಾರ್ನಿಂಗ್ ಉಳಿದಿರೋ ರೈಸಲ್ಲಿ ಕೂಡ ಅಕ್ಕಿ ರೊಟ್ಟಿ ಮಾಡ್ಕೋಬೋದು.
ಹ್ಞೂ ಹೌದು. ಓಕೆ, ಅಕ್ಕಿ ಹಿಟ್ಟು ಹಾಕೊಳ್ಳೋಣ. ಮತ್ತು ಇನ್ನೊಂದು ಬೌಲ್ ಹಾಕ್ಕೊತಾ ಇದ್ದೀನಿ. ಈಗ ಎರಡು ಬೌಲ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಫುಲ್ಲು ಅನ್ನದೊಳಗಡೆನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ನೀರು ಹಾಕ್ದಂಗೆ. ಈ ಅನ್ನಕ್ಕೂ ನಾನು ಇದನ್ನೆಲ್ಲ ಆಮೇಲೆ ಬೇಕಾದ್ರೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಅನ್ನದೊಳಗಡೆನೆ ಚೆನ್ನಾಗಿ ಮಿದಿಬೇಕು. ಈಗ ಫುಲ್ಲು ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಚೆನ್ನಾಗಿ ಹದ ಬರೋ ತನಕ, ಉಂಡೆ ಬರೋ ತನಕ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಚೆನ್ನಾಗಿ ಹದವಾಗಿ ಕಲಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬಂದಿದೆ ಹದವಾಗಿ.
ಸ್ಟಿಕ್ ಹಾಕ್ಕೊಡ್ದಲ್ಲ,
ಹ್ಞೂ ನೋಡಿ ಇಷ್ಟು ಜಾಸ್ತಿ.
ಕೈಗೂ ಸ್ಟಿಕ್ ಹಾಕ್ಕೊಡ್ದು, ಪಾನ್ಗೂ ಸ್ಟಿಕ್ ಹಾಕ್ಕೊಡ್ದು.
ಹ್ಞೂ ಹೌದು, ಚೆನ್ನಾಗಿ ಹದವಾಗಿ ಬಂದೈತೆ. ಈ ಥರ ಚೆನ್ನಾಗಿ ಮಿತ್ಕೋಬೇಕು. ಈಗ ಇದು ರೆಡಿಯಾಗಿದೆ. ಐದು ನಿಮಿಷ ಬಿಡೋಣ. ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಬಿಡೋಣ. ಈಗ ಸ್ಟವ್ ಹಚ್ಕೊಂಡು ತವಾ ಇಟ್ಕೊಳ್ಳೋಣ. ಸ್ಲೋ ಮಾಡಿ ಇಟ್ಟಿರ್ತೀನಿ. ಅಷ್ಟೊತ್ತಿಗೆ ರೊಟ್ಟಿ ಮಾಡ್ಕೊಳ್ಳೋಣ. ಫೈವ್ ಫೈವ್ ಮಿನಿಟ್ಸ್ ಆಗಿದೆ. ನೋಡಿ, ಚೆನ್ನಾಗಿ ಬರ್ತಾಯಿದೆ. ಇವಾಗ ಇದನ್ನು ಒಂದು ಪೇಪರ್ ತೊಗೊಂಡಿದ್ದೀನಿ, ಕವರು. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹಿಂಗೆ ಹಿಟ್ಟು ಹಾಕ್ಕೊಂಡು ಹಿಂಗೆ ಕೈಯಲ್ಲಿ ನೀಟಾಗಿ ತಟ್ಕೊಳ್ಳೋಣ. ತೆಳ್ಳಕ್ಕೆ ಹಿಟ್ಟೊಂದು ಸ್ವಲ್ಪ ಹಾಕ್ಕೊಂಡು
ಆನಿಯನ್ನು, ಮೆಣಸಿನ್ಕಾಯಿ ಇದೆಲ್ಲ ನಾನು ಆಪ್ಷನಲ್ಲು, ನೀವು ಬೇಕಿದ್ರೆ ಹಾಕ್ಕೊಳ್ಳಿ.
ಹ್ಞೂ ಬೇಕಾದ್ರೆ ಹಾಕೋಬೋದು, ಚೆನ್ನಾಗಿರುತ್ತೆ ಮಸಾಲೆ ಥರ. ಇದಕ್ಕೆ ಕಾಯಿ ಚಟ್ನಿ ಚೆನ್ನಾಗಿರುತ್ತೆ, ಚಟ್ನಿ ಪುಡಿ. ನೋಡಿ, ತೆಳ್ಳಗೆ ಕರ್ಕೋಬೇಕು, ಈ ಥರ ತೆಳ್ಳಗೆ ತಟ್ಕೋಬೋದು ಕೈಯೆಲ್ಲ. ಈಗ ತವಾ ಬಿಸಿಯಾಗಿದೆ, ಸ್ವಲ್ಪ ಆಯಿಲ್ ಹಾಕೋಣ. ಈಗ ಚೆನ್ನಾಗಿ ಬಂದಿದೆ. ಇನ್ನು ಬೇಕಾದ್ರೆ ದೊಡ್ಡದಾಗಾದರೂ ತಟ್ಕೋಬೋದು. ನಾನು ಇಷ್ಟು ದೊಡ್ಡ ತಟ್ಟಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕೋಣ. ಇದ್ರ ಮೇಲೆ ಪ್ಲೇಟ್ ಮುಚ್ಕೊಳ್ಳೋಣ. ಸ್ಟೀಮಲ್ಲಿ ಚೆನ್ನಾಗಿ ಬೇಯುತ್ತೆ. ಈಗ ಒಂದ್ಸರಿ ತಿರುಗಿಸ್ಕೊಳ್ಳೋಣ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಉಲ್ಟಾ ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಸ್ವಲ್ಪ ಬೇಯಲಿ. ಈಗ ಚೆನ್ನಾಗಿ ಬೆಂದಿದೆ ನೋಡಿ. ಎರಡು ಕಡೆ ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಚೆನ್ನಾಗಿ ಬಂದಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನೋಡಿ, ಇನ್ನೊಂದು ಆಪ್ಷನು, ಕೈಯಲ್ಲಿ ತಟ್ಟಕ್ಕಾಗಿಲ್ಲ ಅಂದರೆ ಈ ಥರ ಹಿಟ್ಟು ಹಾಕ್ಕೊಂಡು ಈ ಥರ ಒಂದು ಸ್ವಲ್ಪ ತಟ್ಕೊಳ್ಳಿ ಕೈಯಲ್ಲಿ. ಇನ್ನೊಂದು ಪೇಪರಿಂದ ಹಿಂಗೆ ತಗೊಂಡು ಲತ್ತಣಿಗೆ ಇರುತ್ತಲ್ಲ, ಲತ್ತಣಿಗೆಯಲ್ಲಿ ನಿಧಾನಕ್ಕೆ ಹಿಂಗೆ ಹರ್ಕೋಬೇಕು, ತೆಳ್ಳಗೆ ಬರುತ್ತೆ. ನೋಡಿ, ಹರಿದಿದ್ದಾಯಿತು. ಈಗ ಪೇಪರ್ ತೆಗಿಯೋಣ. ನೋಡಿ, ಫುಲ್ಲು ನೀಟಾಗಿದೆ, ತೆಳ್ಳಗೆ ಬಂದಿದೆ. ಇದನ್ನು ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಆಯಿಲ್ ಹಾಕೋಣ ಮೇಲೆ, ಚೆನ್ನಾಗಿ ಬೇಯುತ್ತೆ. ಅಂದ್ಬಿಟ್ಟು ಒಂದು ಪ್ಲೇಟ್ ಮುಚ್ಕೊಳ್ಳೋಣ. ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಕಡೆ ಈ ಥರ ಬೇಯಬೇಕು. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು ಸ್ವಲ್ಪ ಇನ್ನೊಂದು ನಿಮಿಷ ಬೇಯಿಸ್ಕೊಳ್ಳೋಣ. ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಇದಕ್ಕೆ ಕಾಯಿ ಚಟ್ನಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.